ಮಧ್ಯರಾತ್ರಿಯಿಂದಲೇ ರಾಜ್ಯದಲ್ಲಿ ಲಾರಿ ಓಡಾಟ ಬಂದ್ ಆಗಿದೆ. ಇನ್ನು ರಾಜ್ಯದಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಲಾರಿಗಳು ರಸ್ತೆಗಿಳಿಯುತ್ತಿಲ್ಲ. ಮಧ್ಯರಾತ್ರಿಯಿಂದಲೇ ರಾಜ್ಯದಲ್ಲಿ ಲಾರಿ ಓಡಾಟ ಬಂದ್. ರಾಜ್ಯದಲ್ಲಿ ರಸ್ತೆಗಿಳಿಯುತ್ತಿಲ್ಲ ಆರು ಲಕ್ಷಕ್ಕೂ ಹೆಚ್ಚು ಲಾರಿಗಳು. ಇಂದಿನಿಂದ ಲಾರಿ ಮಾಲೀಕರ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭವಾಗಿದೆ. ಡೀಸೆಲ್ ದರ ಕಡಿಮೆ ಮಾಡಲು ಇನ್ನ ಲಾರಿ ಮಾಲೀಕರು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ ಲಾರಿ ಮಾಲೀಕರು. ರಾಜ್ಯ ಹೆದ್ದಾರಿಯ ಟೋಲ್ ಪ್ಲಾಜಾವನ್ನ ರದ್ದುಗೊಳಿಸಬೇಕು, ಆರ್ಟಿಒ ಗಡಿ ಚೆಕ್ ಪೋಸ್ಟ್ ರದ್ದುಗೊಳಿಸಬೇಕು, ಹಾಗೆ ಸಾರಿಗೆ ವಾಹನಗಳ ನಗರ ಪ್ರವೇಶವನ್ನ ಮುಕ್ತಗೊಳಿಸಬೇಕು, ಎಫ್ಸಿ ಶುಲ್ಕವನ್ನ ಕಡಿಮೆ ಮಾಡುವಂತೆ ಲಾರಿ ಮಾಲೀಕರು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ನೋಡೋದಾದ್ರೆ ಮಧ್ಯರಾತ್ರಿಯಿಂದಲೇ ರಾಜ್ಯದಲ್ಲಿ ಲಾರಿ ಓಡಾಟ ಸಂಪೂರ್ಣವಾಗಿ ಬಂದ್ ಆಗಿದೆ. ಇನ್ನು ಮಧ್ಯರಾತ್ರಿಯಿಂದ ಲಾರಿ ಓಡಾಟ ಬಂದ್ ಆಗಿದ್ದು ರಾಜ್ಯದಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಲಾರಿಗಳು ರಸ್ತೆಗೆ ಇಳಿತಾ ಇಲ್ಲ. ಎಂದಿನಿಂದ ಲಾರಿ ಮಾಲೀಕರ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭವಾಗಿದೆ. ಆದ್ರೆ ಎಲ್ಲಿವರೆಗೂ ಕೂಡ ಸರ್ಕಾರ ಈ ಬಗ್ಗೆ ಗಮನ ವಹಿಸಲು ಅಲ್ಲಿವರೆಗೂ ಕೂಡ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇನ್ನ ಡೀಸೆಲ್ ದರ ಕಡಿಮೆ ಮಾಡಬೇಕು, ವಿವಿಧ ಬೇಡಿಕೆಗಳು ಏನಿದೆ ಆ ಬೇಡಿಕೆಗಳನ್ನ ಈಡೇರಿಸಬೇಕು, ರಾಜ್ಯ ಹೆದ್ದಾರಿಯ ಟೋಲ್ ಪ್ಲಾಜಾ ಏನಿದೆ ಆ ಟೋಲ್ ಪ್ಲಾಜಾವನ್ನ ರದ್ದುಗೊಳಿಸಬೇಕು, ಇನ್ನ ಆರ್ಟಿಒ ಗಡಿ ಚೆಕ್ ಪೋಸ್ಟ್ ರದ್ದುಗೊಳಿಸಬೇಕು, ಸಾರಿಗೆ ವಾಹನಗಳ ನಗರ ಪ್ರವೇಶ ಏನಿದೆ ಸಿಟಿ ಒಳಗಡೆ ಪ್ರವೇಶ ಇಲ್ಲ ಅಲ್ವಾ, ಅದನ್ನ ಕೂಡ ರದ್ದುಗೊಳಿಸಬೇಕು, ಹಾಗೆ ಎಫ್ ಸಿ ಶುಲ್ಕ ಏನಿದೆ ಅದನ್ನ ಕೂಡ ರದ್ದುಗೊಳಿಸಬೇಕು. ಇದೆಲ್ಲದರೂ ಕೂಡ ಲಾರಿ ಮಾಲೀಕರ ಒತ್ತಾಯಗಳಾಗಿರುವಂಥದ್ದು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಲಾರಿಗಳು ಇನ್ನ ರಸ್ತೆ ಮಧ್ಯೆಯೇ ನಿಂತಿರುವಂಥದ್ದು, ರಸ್ತೆ ಪಕ್ಕದಲ್ಲಿಯೇ ನಿಂತಿರುವಂಥದ್ದು. ಇನ್ನ ಸಾವಿರಾರು ಆರು ಲಕ್ಷಕ್ಕೂ ಹೆಚ್ಚು ಲಾರಿಗಳು ನಿಂತಿದೆ. ಇನ್ನ ನಂದಿನಿ ಲೇಔಟ್ನ ಒಂದು ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ತರಕಾರಿ ಅಗತ್ಯ ವಸ್ತುಗಳ ಪೂರೈಕೆಯಲ್ಲಿ ವ್ಯತ್ಯಯ ಆಗಬಹುದು. ಇನ್ನ ನೆರೆ ರಾಜ್ಯಗಳಿಂದ ಬರುವಂತಹ ದಿನಬಳಕೆಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗಬಹುದು. ಇದರಿಂದ ಪ್ರಯಾಣಿಕರಿಗೆ ಏರ್ಪೋರ್ಟ್ ಟ್ಯಾಕ್ಸಿ ಸಿಗೋದು ಡೌಟ್ ಎನ್ನಲಾಗ್ತಾ ಇದೆ. ಇನ್ನ ಟೂರಿಸ್ಟ್ ಟ್ಯಾಕ್ಸಿ ಸಂಚಾರದಲ್ಲೂ ಕೂಡ ವ್ಯತ್ಯಯವಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಾಣಿಸ್ತಾ ಇದೆ. ರಾಜ್ಯದಾದ್ಯಂತ ಇರುವಂತಹ ಜಲ್ಲಿಕಲ್ಲು ಹಾಗೆ ಮರಳು ಲಾರಿಗಳು ಕೂಡ ಓಡಾಟವನ್ನ ನಡೆಸಲ್ಲ. ಡಿಪೋಗಳಿಗೆ ಪಡಿತರ ಆಹಾರ ಧಾನ್ಯಗಳ ಪೂರೈಕೆಯೂ ಕೂಡ ಆಗಲ್ಲ. ರಾಜ್ಯಾದ್ಯಂತ ಎಲ್ಪಿಜಿ ಸಿಲಿಂಡರ್ ಪೂರೈಕೆ ಆಗೋದು ಕೂಡ ಡೌಟ್ ಎನ್ನಲಾಗ್ತಾ ಇದೆ. ಇನ್ನ ಕೆಲವು ಬಂಕ್ಗಳಲ್ಲಿ ಪೆಟ್ರೋಲ್ ಡೀಸೆಲ್ ವ್ಯತ್ಯಯ ಸಾಧ್ಯತೆ ಆಗುವ ಆಗುತ್ತೆ. ಇನ್ನ ರಾಜ್ಯದ ಮದ್ಯದಂಗಡಿಗಳಲ್ಲೂ ಕೂಡ ದಾಸ್ತಾನು ಕೊರತೆಯಾಗುವಂತಹ ಸಾಧ್ಯತೆ ಇದೆ.
ಇನ್ನ ಟೂರಿಸ್ಟ್ ಟ್ಯಾಕ್ಸಿ ಸಂಚಾರದಲ್ಲೂ ಕೂಡ ವ್ಯತ್ಯಯ ಆಗಲಿದೆ. ಹಾಗೆ ತರಕಾರಿ ಮತ್ತು ಅಗತ್ಯ ವಸ್ತುಗಳ ಪೂರೈಕೆಯಲ್ಲೂ ಕೂಡ ವ್ಯತ್ಯಯ ಆಗಲಿದೆ. ತರಕಾರಿ ಸಾಗಾಟ ಆಗಬೇಕು ಅಥವಾ ಅಗತ್ಯ ವಸ್ತುಗಳು ಸಾಗಾಟ ಆಗಬೇಕು ಅಥವಾ ರಾಜ್ಯಾದ್ಯಂತ ಎಲ್ಲೆಲ್ಲಿ ಕಟ್ಟಡಗಳು ಬಿಲ್ಡ್ ಆಗ್ತಾ ಇದೆ ಆ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೂ ಕೂಡ ಜಲ್ಲಿಕಲ್ಲಾಗಿರ್ಬೋದು, ಮರಳಾಗಿರ್ಬೋದು, ಏನೇ ಒಂದು ವಸ್ತುಗಳನ್ನ ಕಬ್ಬಿಣದ ಅದಿರಾಗಿರ್ಬೋದು, ಏನೇ ಒಂದು ವಸ್ತುಗಳನ್ನ ಸಾಗಾಟ ಮಾಡಬೇಕು ಅಂತಂದ್ರೆ ಅಲ್ಲಿ ಲಾರಿ ಮಾಲೀಕರ ಒಂದು ಬಹುಮುಖ್ಯವಾದಂತಹ ನೇತೃತ್ವ ಇರಬೇಕು. ಆದ್ರೆ ಇನ್ನು ಡಿಪೋಗಳಿಗೆ ಪಡಿತರ ಆಹಾರ ಧಾನ್ಯಗಳ ಪೂರೈಕೆ ಆಗೋದು ಕೂಡ ಡೌಟ್ ಆಗ್ತಾ ಇದೆ. ಇನ್ನು ಇವರ ಬೇಡಿಕೆಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಡೀಸೆಲ್ ಬೆಲೆ ಹೆಚ್ಚಳ ಆಗಿದೆ. ಇನ್ನ ಡೀಸೆಲ್ ಬೆಲೆ ಹೆಚ್ಚಳ ನಿರ್ಧಾರ ಹಿಂದಕ್ಕೆ ತೆಗೆದುಕೊಳ್ಬೇಕು. ಇನ್ನ ನಂಬರ್ ಟು, ಟೋಲ್ ದರ ಹೆಚ್ಚಳ ಮಾಡಿರೋದನ್ನ ಕೂಡ ಹಿಂಪಡಿಬೇಕು. ಹಾಗೆ ಬಾರ್ಡರ್ ಚೆಕ್ ಪೋಸ್ಟ್ ಏನಿದೆ ಅದನ್ನ ತೆರವು ಮಾಡಬೇಕು. ಹಾಗೆ ಎಫ್ ಸಿ ಶುಲ್ಕ ಹೆಚ್ಚಳ ಆಗಿದೆಯಲ್ಲ ಅದನ್ನ ಕೈ ಬಿಡಬೇಕು. ಆರ್ ಟಿ ಒ ಗಡಿ ಚೆಕ್ ಪೋಸ್ಟ್ ರದ್ದುಗೊಳಿಸಬೇಕು. ಹಾಗೆ ಸಾರಿಗೆ ವಾಹನಗಳ ನಗರ ಪ್ರವೇಶವನ್ನ ಮುಕ್ತಗೊಳಿಸಬೇಕು ಎನ್ನುವಂತಹ ಬೇಡಿಕೆಗಳನ್ನ ಇಟ್ಟಿದೆ ಲಾರಿ ಚಾಲಕರ ಒಂದು ಸಂಘ ಅಂತಾನೆ ಹೇಳ್ಬೋದು, ಲಾರಿ ಮಾಲೀಕರ ಸಂಘ. ಈಗಾಗಲೇ ಡೀಸೆಲ್ ಬೆಲೆ ಹೆಚ್ಚಳ ಆಗಿದೆ, ಪೆಟ್ರೋಲ್ ಬೆಲೆ ಹೆಚ್ಚಳ ಆಗಿದೆ. ಆದ್ರೆ ಇದರಿಂದ ಏನೆಲ್ಲ ಅನಾಹುತಗಳಾಗ್ಬೋದು, ಏನೆಲ್ಲ ಅವಾಂತರಗಳಾಗಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಸಂಪೂರ್ಣವಾದಂತಹ ಲಾರಿಗಳು ಅಂದ್ರೆ ರಾಜ್ಯದಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಲಾರಿಗಳಿದೆ. ಇನ್ನ ಅಗತ್ಯ ವಸ್ತುಗಳು ಏನು ಸಾಗಾಟ ಮಾಡುವಂತಹ ವಾಹನಗಳೇ ಇವಾ ಇವಾಗಿರೋದ್ರಿಂದ ಸಂಪೂರ್ಣವಾಗಿ ಇದನ್ನ ನಿಲ್ಲಿಸಲಾಗಿದೆ. ಇನ್ನ ಇಂದಿನಿಂದ ಲಾರಿ ಮಾಲೀಕರು ಅನಿರ್ದಿಷ್ಟಾವಧಿ, ಎಷ್ಟು ದಿನ ಮಾಡ್ತೀವಿ ಅಂತ ಹೇಳಿಲ್ಲ, ಅನಿರ್ದಿಷ್ಟಾವಧಿ ನಾವು ಮುಷ್ಕರವನ್ನ ಹೂಡ್ತಾ ಇರುವಂತದ್ದು. ಅಂದ್ರೆ ಎಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ನಮ್ಮ ಬಗ್ಗೆ ಗಮನವನ್ನ ವಹಿಸಲ್ಲ, ಅಲ್ಲಿವರೆಗೂ ಕೂಡ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತೀವಿ ಎನ್ನುವಂತಹ ಮಾತುಗಳನ್ನಾಡಿತ್ತು. ಅದೇ ಸಂಬಂಧಪಟ್ಟಂತೆ ನೀವು ಕೂಡ ಇವತ್ತಿನ ದೃಶ್ಯಾವಳಿಗಳನ್ನ ಗಮನಿಸಬಹುದಾಗಿದೆ. ಆರ್ ಎಂ ಸಿ ಯಾರ್ಡ್ನ ಒಂದು ಆ, ಬೆಂಗಳೂರಿನಲ್ಲಿರುವಂತಹ ಆರ್ ಎಂ ಸಿ ಯಾರ್ಡ್ನ ಒಂದು ದೃಶ್ಯಾವಳಿಗಳು. ಎಲ್ಲಿ ನೋಡಿದ್ರೂ ಕೂಡ ಇವತ್ತು ಲಾರಿ ಆ ರಸ್ತೆಗೆ ಇಳ್ದಿಲ್ಲ, ಇನ್ನ ರಸ್ತೆ ಪಕ್ಕದಲ್ಲೇ ನಿಂತಲ್ಲೇ ನಿಂತಿರುವಂಥದ್ದು. ಬೇಡಿಕೆಗಳಿದೆ, ಆದ್ರೆ ಈ ಬೇಡಿಕೆಗಳ ಬಗ್ಗೆ ಏನೆಲ್ಲ ಗಮನ ವಹಿಸುತ್ತೆ ರಾಜ್ಯ ಸರ್ಕಾರ, ಹಾಗೆ ಇನ್ನ ಈ ಒಂದು ಮುಷ್ಕರಕ್ಕೆ ಯಾವೆಲ್ಲ ಸಂಘಟನೆಗಳು ಬೆಂಬಲವನ್ನ ನೀಡುತ್ತೆ ಅಂತ ನೋಡ್ತಾ ಇದ್ರೆ, All India Motor Transport ಕಾರ್ಪೊರೇ ಕಾರ್ಪೊರೇಷನ್ ಹಾಗೆ South India Motor Transport Association ಒಟ್ಟಾರೆಯಾಗಿ ಸೇರೋದನ್ ಸುಮಾರು ಅಸೋಸಿಯೇಷನ್ಗಳು ಕೂಡ ಈಗಾಗಲೇ ಲಾರಿ ಮುಷ್ಕರಕ್ಕೆ ಒಗ್ಗಟ್ಟಿನಿಂದ ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಎಸ್ ಮಹೇಶ್, ಇನ್ನ ಅಲ್ಲಿ ಈಗಾಗಲೇ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಲಾರಿ ಮಾಲೀಕರ ಸಂಘ ಮುಂದಾಗಿರುವಂತದ್ದು, ಇನ್ನ ಅಲ್ಲಿನ ಪರಿಸ್ಥಿತಿ ಹೇಗಿದೆ?
ಎಸ್ ಕಾವ್ಯ, ಈಗಾಗಲೇ ನೋಡ್ಬೋದು, ನಿನ್ನೆ ಮಧ್ಯರಾತ್ರಿಯಿಂದನೂ ಕೂಡ ಏನು ಲಾರಿ ಮುಷ್ಕರ ಶುರುವಾಗಿರುವಂಥದ್ದು. ಏನು ರಾಜ್ಯದಂತ ಸುಮಾರು ಆರು ಲಕ್ಷಕ್ಕೂ ಅಧಿಕ ಲಾರಿಗಳು ಒಂದು ರೀತಿಯಲ್ಲಿ ಪ್ರತಿಭಟನೆ ಮುಂದಾಗಿರುವಂಥದ್ದು. ಇವಾಗ ನಾವು ನೋಡ್ತಾ ಇರ್ಬೋದು, ಬೆಂಗಳೂರಿನ ಏನು ನಂದಿನಿ ಲೇಔಟ್ ಹಾಗೂ A P M C market ಇವೆಲ್ಲನೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಲಾರಿ ಆ, ಬರುವಂತ ಜಾಗಗಳು. ಅದರಲ್ಲೂ ಪ್ರಮುಖವಾಗಿ ನಂದಿನಿ ಲೇಔಟ್ನಲ್ಲಿ ಸುಮಾರು ಆ, ಒಂದು ಎರಡು ಸಾವಿರಕ್ಕೂ ಹೆಚ್ಚು ಲಾರಿಗಳು ಆಗಿರ್ಬೋದು, ಇವೆಲ್ಲನೂ ಕೂಡ ಇವತ್ತು ಮಧ್ಯರಾತ್ರಿಯಿಂದಲೇ, ಅಂದ್ರೆ ಇಂದು ಬೆಳಗಿನ ಜಾವ ಆರು ಗಂಟೆಯಿಂದನೂ ಕೂಡ ನಿಲ್ಲಿಸಿರುವಂಥದ್ದು. ಯಾಕಂದ್ರೆ ಅವರಿಗೆ ಪ್ರಮುಖ ಬೇಡಿಕೆಗಳು ಇರುತ್ತೆ. ಬೇಡಿಕೆಗಳು ಈಡೇರಿಕೆವರೆಗೂ ನಾವು ಯಾವುದೇ ಕಾರಣಕ್ಕೂ ಕೂಡ ಲಾರಿ ತೆಗೆಯಲ್ಲ ಅಂತಲೂ ಕೂಡ ಈಗಾಗಲೇ ಹೇಳಿಕೆ ಕೊಟ್ಟಿರುವಂಥದ್ದು. ಇವ್ರನ್ನ ಬೇಡಿಕೆಗಳು ನೋಡೋಕೆ ಹೋದ್ರೆ ಮೊದಲನೇದಾಗಿ ಏನೋ ಒಂದು ಎಫ್ ಸಿ ಫೀಸ್ಗಳು ಜಾಸ್ತಿ ಮಾಡಿದ್ದಾರೆ, ಎಫ್ ಸಿ ಫೀಸ್ಗಳನ್ನು ವಾಪಸ್ ತಗೋಬೇಕಂತಲೂ ಕೂಡ ಹೇಳಿಕೆ ಕೊಡ್ತಾ ಇದ್ದಾರೆ ಒಂದು ಕಡೆ. ಅಂದ್ರೆ ಮತ್ತೊಂದು ಕಡೆ ಟೋಲು, ರಾಜ್ಯದಲ್ಲಿ ಬೇರೆ ರಾಜ್ಯಗಳಲ್ಲಿ ಏನು ಟೋಲ್ ಫ್ರೀ ಇದೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಟೋಲ್ ಇಟ್ಕೊಂಡೇ ಒಂದು ರೀತಿಯಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಅಂತಾನೂ ಕೂಡ ಒಂದು ರೀತಿ ಆರೋಪ ಮಾಡ್ತಿರುವಂಥದ್ದು. ಉಳಿದಂತೆ ಏನೊಂದು ಡೀಸೆಲ್ ಬೆಲೆ ಡೀಸೆಲ್ ಬೆಲೆ ಹೆಚ್ಚಳ ಮಾಡಿದ್ದಾರೆ. ಡೀಸೆಲ್ ಬೆಲೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಎರಡೂ ಕೂಡ ಎರಡೆರಡು ರೂಪಾಯಿ ಎಕ್ಸ್ಟ್ರಾ ಮಾಡಿದ್ದಾರೆ. ಇದರಿಂದ ನಮ್ಮ ಏನು ವಾಹನ ಸಂಚಾರಕ್ಕೂ ಕೂಡ ತುಂಬಾ ತೊಂದರೆ ಆಗುತ್ತೆ ಅಂತಾನೂ ಕೂಡ ಒಂದು ರೀತಿ ಆರೋಪ ಮಾಡಿರುವಂಥದ್ದು. ಮತ್ತೊಂದು ಕಡೆ ಇನ್ನೊಂದು ಪ್ರಮುಖ ಬೇಡಿಕೆ ಅಂದ್ರೆ ಏನು ಬೆಂಗಳೂರಿನಲ್ಲಿ ಏನು ನಗರದಲ್ಲಿ ಒಂದು ರೀತಿಯಲ್ಲಿ ಏನು ಸರಕು ಸಾಗಣೆ ವಾಹನಗಳು ಒಂದು ರೀತಿಯ ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ದಾರೆ. ಆ ಟೈಮಿಂಗ್ಸ್ ಒಳಗಡೆ ನಾವು ಹೋಗೋದಕ್ಕೆ ಬರೋದಕ್ಕೆ ಆಗಲ್ಲ. ಒಂದ್ಸತಿ ನಾವೇನೋ ಸಿಟಿಗೆ ಎಂಟರ್ ಆದ್ರೆ ಏನು ಅವ್ರ ಟೈಮಿಂಗ್ಸ್ ಮುಗಿಯೋವರೆಗೂ ಸುಮಾರು ಎಂಟರಿಂದ ಹತ್ತು ಅವರ್ ಆಗುತ್ತೆ, ನಾವು ಇಲ್ಲೇ ಇದು ಮಾಡ್ಬೇಕಾಗುತ್ತೆ. ಹೊರ ರಾಜ್ಯದಿಂದ ಗಾಡಿಗಳು ಬಂದಿರುತ್ತೆ, ಅವೆಲ್ಲನೂ ಕೂಡ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗುತ್ತೆ ಅಂತ ಕೂಡ ಒಂದು ಆರೋಪ ಮಾಡಿ ಇವತ್ತಿಂದ ಏನೊಂದು ಪ್ರತಿಭಟನೆಗೆ ಹಮ್ಮಿಕೊಂಡಿರುವಂಥದ್ದು. ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಯಶವಂತಪುರದಲ್ಲಿ ಏನು ಅಂದ್ರೆ ನಂದಿನಿ ಲೇಔಟ್ನಲ್ಲಿರುವಂತಹ ಲಾರಿ ಸ್ಟ್ಯಾಂಡ್ ನಲ್ಲಿ ಸುಮಾರು ಲಾರಿಗಳು ಇಲ್ಲೇ ನಿಂತಿರುವಂಥದ್ದು. ಅಂದ್ರೆ ಏನು ಒಂದು ಕಲ್ಲು ಮಣ್ಣು ಜಲ್ಲಿ ಕೊಡುವಂತ ಸಾಗಿಸುವಂತ ವಾಹನಗಳಾಗಿರ್ಬೋದು, ಅಥವಾ ಏನೊಂದು ಸರ್ಕಾರಿ ದಿನಸಿ ಪದಾರ್ಥಗಳನ್ನು ಸಾಗಿಸುವಂಥದ್ದು, ಟ್ಯಾಂಕರ್ಗಳಾಗಿರ್ಬೋದು, ಇವೆಲ್ಲನೂ ಕೂಡ ಇವತ್ತು ಸ್ಟಾಪ್ ಮಾಡಿರುವಂಥದ್ದು. ಪ್ರಮುಖವಾಗಿ ಗಮನಕ್ಕೆ ಹೋದ್ರೆ ಇಲ್ಲಿ ಕಾವ್ಯ, ಒಂದ್ ರೀತಿಯಲ್ಲಿ ನಿಜವಾಗ್ಲೂ ಕೂಡ ಒಂದು ದಿನಸಿ ಬಳಕೆ ವಸ್ತುಗಳು ಒಂದು ರೀತಿಯಲ್ಲಿ ಬೆಲೆ ಏರಿಕೆ ಆಗ್ಬೋದು ಅಂತ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಎಲ್ಲಾ ದಿನಸಿ ಪದಾರ್ಥಗಳು ಕೂಡ ಆಗಿರ್ಬೋದು ಒಂದ್ ರೀತಿಯಲ್ಲಿ ಏನೊಂದು ಆ ಲಾರಿ ಮುಖಾಂತರ ಬೇರೆ ರಾಜ್ಯಗಳಿಂದ ಬರುವಂತದ್ದು, ಇಲ್ಲಿಂದ ಹೋಗುವಂಥದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಇದನ್ನ ಒಂದ್ ರೀತಿಯಲ್ಲಿ ಪ್ರತಿಭಟನೆ ಹೀಗೆ ಮುಂದುವರೆದ್ರೆ ಇನ್ನು ಒಂದರಿಂದ ಎರಡು ದಿನಗಳಲ್ಲಿ ದಿನಸಿ ಪದಾರ್ಥಗಳು, ಅಕ್ಕಿ, ಬೇಳೆ ಇವೆಲ್ಲನೂ ಕೂಡ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಲೆ ಏರಿಕೆ ಆಗುವ ಒಂದು ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಇವ ಸಿಗುವ ಅಭಾವ ಕೂಡ ಹೆಚ್ಚಾಗಬಹುದು. ಯಾಕಂದ್ರೆ ಎಲ್ಲ ಒಂದ್ ಕಡೆ ಬೆಲೆ ಏರಿಕೆಯಿಂದ ಈಗಾಗಲೇ ಸತ್ತರಿಸಿರುವ ಜನರಿಗೆ ಈಗ Lorry Strike ಇಂದನೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗುವಂತದ್ದು ಕಾವ್ಯ.
Yes, thank you Mahesh, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.